ಸೊ ಇವಾಗ ಬೆಂಡೆಕಾಯಿನ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಪೀಸಸ್ನಾಗಿ ಮಾಡ್ಕೋಬೇಕು. ಸೊ ಬೆಂಡೆಕಾಯಿ ಪಲ್ಯಕ್ಕೆ ಈ ರೀತಿ ಚಿಕ್ಕದಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಬೆಂಡೆಕಾಯಿ ಏನಂತ ಹೇಳಿದ್ರೆ, ಚಿಕ್ಕ ಮಕ್ಕಳಿಗೆ ಸ್ಟಾರ್ಟಿಂಗಿಂದಲೇ ನಾವು ಅಡುಗೆಗಳಲ್ಲಿ ಬಳಸ್ತಾ ಬಂದರೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ತುಂಬಾ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಸೊ ಇವಾಗ ಹಂಚು ಕಾದಿದೆ. ಈ ಹಂಚಿಗೆ ನಾನು ಬೆಂಡೆಕಾಯಿನ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿನ ಹಾಕಿಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಸೊ ಈ ಲೋಳೆ ಇರುತ್ತಲ್ವ ಬೆಂಡೆಕಾಯಿಲಿ, ಅದೆಲ್ಲ ಹೋಗೋ ತನಕ ಸ್ವಲ್ಪ ಹುರಿಬೇಕು ಇದನ್ನು. ಸೂರ್ಯನ ಕಿರಣ ನೋಡಿ ನಮ್ಮ ಗ್ಯಾಸ್ ಮೇಲೆ ಹೇಗೆ ಬರ್ತಾಯಿದೆ ಅಂತೇಳಿ ಇಲ್ಲಿ ನೋಡಿ. ಯಾವಾಗಲೂ ಅಡುಗೆ ಮನೇಲಿ ಈ ರೀತಿಯಾಗಿ ಸೂರ್ಯನ ಕಿರಣ ಒಲೆ ಮೇಲೆ ಬೀಳಬೇಕಂತೆ, ಪೂರ್ವ ದಿಕ್ಕಿಗೆ ಒಳ್ಳೆಯದಂತ ಹೇಳ್ತಾರೆ. ಸೊ ನಮ್ಮನೆ ತುಂಬ ವಾಸ್ತು ಪ್ರಕಾರನೇ ನಾವು ಕಟ್ಟಿರೋದು. ಸೊ ಹಾಗಾಗಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಸೂರ್ಯನ ಕಿರಣ. ಇವಾಗ ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆನ ತಗೋಬೇಕು. ನಂತರ ಒಂದು ಎಸಳು ಕರಿಬೇವು, ಕೊತ್ತಂಬರಿ, ಒಂದು ಈರುಳ್ಳಿನ ಈ ರೀತಿ ಉದ್ದ ಉದ್ದ ಸ್ಲೈಸಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ. ಇವಾಗ ಈ ಬೆಂಡೆಕಾಯಿ ಈ ರೀತಿಯಾಗಿ ಫುಲ್ಲಾಗಿ ಹುರಿದು ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ತೆಗೆದುಬಿಡ್ತೀನಿ, ಇದಾಗಿದೆ. ಸೊ ಇವಾಗ ಒಂದು ಬಾಣಲಿಗೆ ನಾನು ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೆ, ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ, ಒಂದು 5 ಮಿನಿಟ್ಸ್ ಇದು ಸಾಸಿವೆ ಜೀರಿಗೆ ಯಾವತ್ತೂ ಈ ರೀತಿ ಚಟಪಟ ಅಂತ ಎಣ್ಣೆಲಿ ಸಿಡಿಬೇಕು. ಇವಾಗ ನಾನು ಕಡಲೆಬೇಳೆ ಸೇರಿಸ್ತಾ ಇದ್ದೀನಿ.
ಕಡಲೆಬೇಳೆ ಸೇರಿಸ್ಬಿಟ್ಟು ಈಗ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಇದೊಂಥರ ಬೆಂಡೆಕಾಯಿ ಸಿಂಪಲಾಗಿ ಪಲ್ಯ, ಟೇಸ್ಟ್ ಸಖತ್ತಾಗಿರುತ್ತೆ. ಸಿಂಪಲ್ ಆದರೂ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಲಿ ಈ ರೀತಿ ಫ್ರೈ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ. ಟೊಮೊಟೊನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ಳಿ. ಉಪ್ಪನ್ನ ಸೇರಿಸೋದ್ರಿಂದ ಟೊಮೊಟೊ ಬೇಗನೆ ಮೆತ್ತಗಾಗುತ್ತೆ. ಸೊ ಇದಾದಮೇಲೆ ಇವಾಗ ನಾನು ಇದಕ್ಕೆ ಬೆಂಡೆಕಾಯಿ ಸೇರಿಸ್ತಾ ಇದ್ದೀನಿ. ಹುರಿದಿಟ್ಟಿದ್ವಲ್ಲ ಅದು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ. ಬೆಂಡೆಕಾಯಿಗೆ ಹೇಳಬೇಕು ಅಂದರೆ ನೀರು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಸೊ ಹಾಗೇ ಬೆಂದ್ಬಿಡುತ್ತೆ. ನಿಮಗೆ ಸ್ವಲ್ಪ ರಸ ಬೇಕು ಅಂದರೆ ಮಾತ್ರ ನೀರನ್ನ ಹಾಕ್ಕೋಬೋದು ಇದಕ್ಕೆ. ಇದಕ್ಕೆ ಇವಾಗ ನಾನು ಒಂದು ಹಾಫ್ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ತಿದ್ದೀನಿ. ಮತ್ತು ಒಂದು 1 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿರೋ ಖಾರದ ಪುಡಿ ತುಂಬ ಖಾರ ಇದೆ, ನಾವೇ ಮಾಡಿಸಿದ್ದು ಅಚ್ಚ ಖಾರದ ಪುಡಿನ ಒಣಮೆಣ್ಸಿಕಾಯಿ ಎಲ್ಲ ತೊಗೊಂಬಂದು. ಸೊ ಹಾಗಾಗಿ ಒಂದೇ ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟ್ ನಾನು ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ ಇದಕ್ಕೆ.
ಕಾಯಿ ತುರಿನ ಸೇರಿಸಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿಯಾಗುತ್ತೆ. ಸೊ ಯಾವುದೇ ರೀತಿ ಧನಿಯಾ ಪೌಡ್ರಾಗಲಿ ನಾನು ಏನೂ ಹಾಕಿಲ್ಲ, ಸಾಕು. ಇಷ್ಟೇ ಇಷ್ಟು ಪದಾರ್ಥ ಹಾಕಿ ಮಾಡಿ ನೋಡಿ, ಬೆಂಡೆಕಾಯಿ ಪಲ್ಯ ಸಖತ್ತಾಗುತ್ತೆ. ಇದನ್ನು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇವಾಗ ಮುಚ್ಚಿಟ್ರೆ ಸಾಕು, ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಇವಾಗ ಒಂದು 2 ಸೆಕೆಂಡ್ ಮುಚ್ಚಿದ್ವಲ್ವ, ಸೊ ನೋಡಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗುತ್ತೆ ಬೆಂಡೆಕಾಯಿ ಪಲ್ಯ ರೊಟ್ಟಿಗೆ, ಚಪಾತಿಗೆಲ್ಲ. ಸೊ ನೋಡಿ, ಫೈನಲಾಗಿ ಇವಾಗ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಸೊ ರೆಡಿಯಾಗಿದೆ. ಸೊ ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಎಲ್ಲರೂ ಕೂಡ ನೋಡ್ತಾ ಇರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸೊ ಮತ್ತಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ.